Mahadeshwara ಬೆಟ್ಟ ಮುಖ್ಯ ರಸ್ತೆಯಲ್ಲಿರುವ ಮಿನಿ ಫಾಲ್ಸ್ ಇದು. ಹೇಗಿದೆ ಜಲಪಾತ? ಸೊ ಇಲ್ಲಿ ನೀರಿನ ಕೊರತೆ ಇತ್ತು, ನೀರು ಒಂದು ಚಿಕ್ಕದಾಗಿ ಹರಿತಾ ಇತ್ತು ನೋಡಿ, ಕೆಳಗಡೆ ಇದೆ ನೋಡಿ, ಇಷ್ಟು ಪ್ರಮಾಣದಲ್ಲಿ ಹರಿತಾ ಇತ್ತು. ಸೊ ಸತತವಾಗಿ ಮೂರು ದಿನದಿಂದ ಮಳೆ ಆದ್ದರಿಂದ ಸ್ವಲ್ಪ ನೀರು ಹೆಚ್ಚಳಗೊಂಡಿದೆ ನೋಡಿ. ಇವತ್ತು ಬಿಸಿಲಿದೆ. ಕಳೆದ ಮೂರು ದಿನಗಳಿಂದ ಸತತವಾದ ಮಳೆ. ಸೊ ಇವತ್ತು ನಮ್ಮ ಮಹದೇಶ್ವರ ಬೆಟ್ಟ ಪುಣ್ಯಕ್ಷೇತ್ರ ಏನಿದೆ ಇಲ್ಲಿ ಬಿಸಿಲಿದೆ. ಸೊ ಮುಂದೆ ವಿಡಿಯೋ ಪ್ಲೇ ಮಾಡಿ ತೋರಿಸ್ತೀನಿ, ದಯವಿಟ್ಟು ವೀಕ್ಷಿಸಿ. ತಾವು ವೀಕ್ಷಣೆ ಮಾಡ್ಬೋದು ನೋಡಿ, ಬಿಸಿಲು ಎಷ್ಟು ಚೆನ್ನಾಗಿ ಬಿಸಿಲಿದೆ. ಸೊ ನಮಗೆ ಏನಪ್ಪ ಅಂದರೆ ಈಗ ಈ ಬಿಸಿಲು ಮಳೆ, ಸೊ ಈ ಒಂದು ಬೆಳೆಯನ್ನು ಬೆಳೆಯೋದಕ್ಕೆ ರೈತರಿಗೆ ಎರಡೂ ಅತ್ಯವಶ್ಯಕ. ಮಳೆ ಹೆಚ್ಚಾದರೆ ಬೆಳೆ ನಾಶ, ಮಳೆ ಇಲ್ದಿದ್ರೂ ಬೆಳೆ ನಾಶ, ಈ ಥರ ಇದೆ. ಸೊ ಆದ್ದರಿಂದ ಇವತ್ತು ಏನು ಒಂದು ಫೈನಲ್ ಸ್ಟೇಜಲ್ಲಿ ಬೆಳೆ ಇದೆ. ಸೊ ಯಾವುದೇ ಕಾರಣಕ್ಕೂ ಮಳೆ ಬರಬಾರ್ದು ಸದ್ಯಕ್ಕೆ. ಒಂದು ಒಂದು ತಿಂಗಳ ತನಕ ಮಳೆ ಆಗದೇ ಇದ್ರೆ ತುಂಬ ಒಳಿತು. ಒಂದು ವೇಳೆ ಏನು ಈ ಒಂದು ಡಿಸೆಂಬರ್ ತಿಂಗಳಲ್ಲಿ ಮಳೆ ಏನಾದ್ರು ಆದರೆ ಬೆಳೆ ಸಂಪೂರ್ಣವಾಗಿ ನಾಶವಾಗುತ್ತೆ. ಸೊ ಆದ್ದರಿಂದ ದಯವಿಟ್ಟು ಭಗವಂತ ಮಲೆ ಮಹದೇಶ್ವರ ಸೊ ಮಳೆಯನ್ನ ಕರುಣಿಸಬಾರದು ಈ ಸಂದರ್ಭದಲ್ಲಿ, ಏಕೆಂದ್ರೆ ಬೆಳೆ ಫೈನಲ್ ಸ್ಟೇಜ್ ಅಲ್ಲಿದೆ. ಸೊ ಏನು ಕೊಯ್ಲು ಕುಯ್ಬೇಕೀಗ ನೋಡಿ, ಮಳೆ ಸಮಯದಲ್ಲಿ ಬಿದ್ದದ್ದು ಇದು. ಇದು ತುಂಬಾ ದೊಡ್ಡ ಪ್ರಮಾಣದಲ್ಲಿ ಗುಂಡಿಗಳಾಗಿದೆ ಇಲ್ಲಿ. ಸೊ ಇಲ್ಲಿ ಏನೋ ಯಾರು ವಿಶೇಷ ಅತಿಥಿಗಳು ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸಿದಾಗ ಸೊ ಇದನ್ನ ಮುಚ್ಚತಕ್ಕಂಥ ಕಾರ್ಯ ಆಗುತ್ತೆ. ತದನಂತರ ಮತ್ತೆ ಇದೇ ತರಹ ರಸ್ತೆ ಗುಂಡಿಮಯವಾಗುತ್ತೆ. ತಾವು ವೀಕ್ಷಣೆ ಮಾಡ್ಬೋದು ಇಂತಹ ದೊಡ್ಡ ದೊಡ್ಡ ಪ್ರಮಾಣದ ಗುಂಡಿಗಳು. ಆ ಹ್ಮ್ ನೋಡಿ. ಸೊ ಯಾರು ವಿಶೇಷ ವ್ಯಕ್ತಿಗಳು ಅಂದ್ರೆ ಮುಖ್ಯಮಂತ್ರಿಗಳು, ಸಚಿವರು ಅವ್ರು ಆಗಮಿಸತಕ್ಕಂಥ ಏನಾದರೂ ಮಹದೇಶ್ವರ ಬೆಟ್ಟದ ಏನಾದ್ರು ಕಾರ್ಯಕ್ರಮಗಳಿದ್ದಾಗ ಸೊ ಇದನ್ನ ಮುಚ್ಚತಕ್ಕಂಥ ಕಾರ್ಯ ಆಗುತ್ತೆ. ಸೊ ದಯವಿಟ್ಟು ಇದನ್ನ ಮುಚ್ಚಬೇಡಿ. ಸೊ ಏನು ಇಲ್ಲಿಗೆ ಆಗಮಿಸ್ತಕ್ಕಂಥ ಅತಿಥಿಗಳು ಇದನ್ನ ನೋಡಿ ಅವ್ರಿಗೆ ಅನ್ಸುತ್ತೆ, ಅಯ್ಯೋ ಏನಪ್ಪ ಬೆಟ್ಟದ ರಸ್ತೆ ಇಷ್ಟೊಂದು ಹದಗೆಟ್ಟಿದೆ, ಸೊ ಇದಕ್ಕೇನಾದ್ರು ಒಂದು ಅನುದಾನ ಕೊಟ್ಟು ಇದನ್ನ ಸರಿಪಡಿಸ್ಬೇಕಂತಕ್ಕಂಥ ಮನೋಭಾವನೆ ಬರುತ್ತೆ. ಸೊ ನೀವೇನ್ ಮಾಡ್ತೀರಾ, ತಾತ್ಕಾಲಿಕವಾಗಿ ಮುಚ್ಚಿಬಿಡ್ತೀರಾ, ರೋಡ್ ಚೆನ್ನಾಗದೆ ಅಂತ ತಿಳ್ಕೊಳ್ತಾರೆ. ಸೊ ಅದರಿಂದ ಈ ಗುಂಡಿ ಹಿಂಗೆ ಬಿದ್ದಿರ್ತದೆ.
ಚೆನ್ನಾಗಿ ತೆಗೀರಿ, ನಾಳೆ ಪೇಪರ್ ಬಂದ್ಬಿಡ್ಬೇಕು.
ಬರುತ್ತೆ ಬರುತ್ತೆ. ನೋಡಿ, ವಾಹನ ಸವಾರರು ಹೇಳ್ತಾರೆ ಚೆನ್ನಾಗಿ ತೆಗೀರಿ, ನಾಳೆ ಪೇಪರ್ಲಿ ಬಂದ್ಬಿಡ್ಬೇಕು ಅಂತ. ಏಕೆಂದರೆ ಇಲ್ಲಿ ಹಂಗೈತೆ, ಚಾಲಕರ ಸಂಕಷ್ಟ ಹಂಗಿದೆ. ಏನಕ್ಕಪ್ಪ ಇಷ್ಟು ಫಾಸ್ಟ್ ಬಂದೆ, ಆಯಿತು ಕತೆ. ಏನು ಮಾಡೋಕ್ಕಲ್ಲ, ಎಷ್ಟೇ ಫಾಸ್ಟ್ ಬಂದರೂ ಇಲ್ಲಿ ನಿಲ್ಲಿಸಲೇಬೇಕು. ಇಲ್ಲಿ ಮತ್ತೊಂದು ವಿಚಾರ ಏನಪ್ಪ ಅಂದರೆ, ಸೊ ಈ ಗುಂಡಿಗಳನ್ನು ತಪ್ಪಿಸಲು ಆ ವಾಹನ ಸವಾರರು ಏನು ಮಾಡ್ತಾರೆ, ವಿರುದ್ಧ ದಿಕ್ಕಿನಲ್ಲಿ ವಾಹನವನ್ನು ಚಲಿಸ್ತಾರೆ. ದಯವಿಟ್ಟು ಅಂತಹ ತಪ್ಪುಗಳನ್ನು ಮಾಡಬೇಡಿ. ಇರ್ತಕ್ಕಂಥ ಗುಂಡಿಗಳಲ್ಲೇ ತಾವು ವಾಹನವನ್ನು ಚಲಿಸಿ. ಯಾಕಂದರೆ ನೀವು ವಿರುದ್ಧ ದಿಕ್ಕಿನಲ್ಲಿ ಹೋದರೆ ಅನಾಹುತ ಅಪಘಾತಗಳು ಆಗ್ತಕ್ಕಂಥ ಒಂದು ಸಾಧ್ಯತೆಗಳಿದೆ. ಆದ್ದರಿಂದ ದಯವಿಟ್ಟು ವಿರುದ್ಧ ದಿಕ್ಕಿನಲ್ಲಿ ಹೋಗಬೇಡಿ. ಅಣ್ಣವರು ಕಿತ್ಕೊಂಡು ಬರ್ತಾವ್ರೆ, ಇಲ್ಲಿಗೆ ಬಂದು ಎಂಡಾಗಿ ಹೋಯ್ತಾರೆ. ಹಾಂ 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 ಅಷ್ಟೇ. ಸೊ ಇದೆಲ್ಲ ಇದ್ದರೆ ಒಳ್ಳೇದು ಅನಿಸುತ್ತೆ ಗುರು ನನ್ನ ಪ್ರಕಾರ. ಈ ಥರ ಗುಂಡಿಗಳಿದ್ರೆ ತುಂಬ ಒಳ್ಳೇದೇ ಅನಿಸುತ್ತೆ. ಯಾಕಂದರೆ ಒಂದೇ ಸಮ ಅಲ್ಲಿಂದ ಫಾಸ್ಟಾಗಿ ಬರ್ತಾರೆ, ಅಲ್ಲಿಂದ ವೇಗವಾಗಿ ಬರ್ತಾರೆ, ಇಲ್ಲಿ ಬಂದ ತಕ್ಷಣ ಬ್ರೇಕ್ ಹಾಕ್ತಾರೆ. ಸೊ ಈ ಗುಂಡಿ ಇದ್ದರೆ ಒಂದು ರೀತಿ ಒಳ್ಳೇದೇ ಅನಿಸುತ್ತೆ. ವೇಗ ನಿಯಂತ್ರಣವನ್ನು ತಡೆಯಲು ಈ ಗುಂಡಿ ಬಹಳ ಮುಖ್ಯ. ಏನಪ್ಪ ಒಂದ್ಸಲ ರಸ್ತೆ ಸರಿ ಇಲ್ಲ ಅಂತಿದೆ, ಗುಂಡಿ ಬೇಕು ಅಂತಿದೆ, ಏನಯ್ಯ ನಿನ್ನ ಕತೆ ಅಂತೀರ. ಒಂದು ರೀತಿಲಿ ಹೇಳೋದು ಅರ್ಥ ಆಯ್ತಾ? ಯಾಕಂದರೆ ವೇಗವಾಗಿ ಬರ್ತಾರೆ, ದಯವಿಟ್ಟು ನಿಧಾನಕ್ಕೆ ಬನ್ನಿ ಅಂತ ಹೇಳ್ತಾ ಇರೋದು. ಶ್ರೀ ಶನಿಮಹಾತ್ಮ ದೇವಸ್ಥಾನದಲ್ಲೂ ಸಹ ರಸ್ತೆ ಎಲ್ಲ ಕಿತ್ತೋಗಿದೆ. ಸೊ ಒಂದು ರೀತಿಯಲ್ಲಿ ಇದು ಒಳ್ಳೇದೇ ಅನ್ಸುತ್ತೆ. <laughs> ಬನ್ನಿ. ಸೊ ಶನೀಶ್ವರ ಸ್ವಾಮಿಯವರ ದರ್ಶನವನ್ನ ಪಡೆಯಿರಿ. ಬರ್ತಕ್ಕಂಥ ವಾಹನಗಳು ಏನಿಲ್ಲಿ ನಿಧಾನ ಅನ್ನೋದೇ ಗೊತ್ತಿಲ್ಲ ಅನ್ಸುತ್ತೆ, ತುಂಬ ವೇಗವಾಗಿ ಆಗಮಿಸ್ತಾರೆ. ಸೊ ಇವತ್ತು ಇಲ್ಲಿ ರಸ್ತೆ ಕಿತ್ತೋಗಿರೋದ್ರಿಂದ ಇಲ್ಲಿ ಸ್ಲೋ ಮಾಡ್ಬೇಕಾಗತ್ತೆ ನೋಡಿ. ಆದ್ರೂ ಕಿತ್ತೋದ್ರೂ ಪರವಾಗಿಲ್ಲ, ವಾಡ್ ಚಚ್ತಿರೋದೆ, ಅರ್ಥ ಆಯ್ತಾ? ಸೊ ಈ ರಸ್ತೆ ಇಲ್ಲೆಲ್ಲ ಕಿತ್ತೋಗಿರೋದ್ರಿಂದ ಇಲ್ಲಿ ಸ್ಲೋ ಮಾಡೋದೇ ಇಲ್ಲ, ಒಂದು ಬಂದು ಸಮಾನ ಹೆಂಗಿದೆ ಹಂಗೆ ಬಿಡ್ತಾ ಇರ್ತಾರೆ. ಆದ್ದರಿಂದ ಸದ್ಯದ ಪರಿಸ್ಥಿತಿಲಿ ಈ ಗುಂಡಿಗಳು ಹಿಂಗೆ ಇದ್ರೆ ಬೆಟರ್ ಅನ್ಸುತ್ತೆ. ಮುಂದೆ ರಸ್ತೆ ಕಾಮಗಾರಿ ಏನಾದ್ರು ಮಾಡ್ತಕ್ಕಂಥವ್ರು ಇಲ್ಲೊಂದು ಅಂಶ ಹಾಕ್ರಪ್ಪ, ಅಲ್ಲೊಂದು ಮತ್ತು ಲಾಸ್ಟಲ್ಲೊಂದು ಅಂಶ ಹಾಕಿ ರಸ್ತೆ ಕಾಮಗಾರಿ ಮಾಡಿದ್ರೆ ಮಾಡಿದಾಗ ಲೆಕ್ಕ. ಸೊ ಇದೆಲ್ಲ ಮಳೆ ನೀರು ಆ ಬಂಡೆಯಿಂದ ಹರಿದು ಬರ್ತೈತೆ. ಪರಿಶುದ್ಧವಾದಂತಹ ನೀರಿದು. ವಾ, ಬ್ಯೂಟಿಫುಲ್ ನೋಡಿ.
ಎಷ್ಟು ಚೆನ್ನಾಗಿ ಹರಿದು ಹೋಗ್ತಾ ಇದೆ. ಹಾ, ತುಂಬಾ ಶುದ್ಧವಾದಂತಹ ನೀರು, ಬಹಳ ಪರಿಶುದ್ಧವಾಗಿದೆ ನೋಡಿ. ಬಂಡೆಯಿಂದ ಹರಿದು ಬರ್ತಕ್ಕಂಥ ನೀರು. ಸ್ವಲ್ಪ ಕುಡಿದು ಬಿಟ್ಟಿದ್ರೆ ಚೆನ್ನಾಗಿರೋದು. ನೋಡೋಣ, ಟ್ರೈ ಮಾಡ್ತೀನಿ. ಅಂದ್ರೆ ಕಾಲು ಮಂಡಿ ಊರಿ ಕುಡಿಬೇಕು, ತುಂಬಾ ಚೆನ್ನಾಗಿದೆ ನೀರು. ಬಂದ್ ಬಂದಂಗೆ ವಾಹನ ಬಿಟ್ರೆ ಇಲ್ಲಿ ಕತೆ ಕ್ಲೋಸು. ಇನ್ನು ಈ ರಂಗಸ್ವಾಮಿ ಒಡ್ಡು ಇಲ್ಲೂ ಅಷ್ಟೇ ಗುಂಡಿಮಯ. ಸೊ ಒಳ್ಳೇದೇ ಇದು, ಗುಂಡಿಗಳಿದ್ರೆ ಒಳ್ಳೇದೇ. ಯಾಕಂದ್ರೆ ಬರ್ತಕ್ಕಂಥ ವಾಹನಗಳು ಬ್ರೇಕ್ ಮೇಲೆ ಕಾಲಿಡಲ್ಲ. ಗುಂಡಿ ಮುಚ್ತೀವಿ ಅಂದ್ರೆ ಅಲ್ಲಿ ಮುಂದೆ ಹಿಂದೆ ಎರಡು ಕಡೆನೂ ಹಂಸ ಹಾಕಿದ್ರೆ ಒಳ್ಳೇದು. ಆ ಕೆಲ್ಸನೂ ಮಾಡೋದಿಲ್ಲ, ರಸ್ತೆ ಕೆಲ್ಸವೇ ಮಾಡ್ತಾ ಇಲ್ಲ. ನೀನ್ ಹಂಸ್ಕೊಂಡೋದೆ ನೀನು ಅಂತಾನೆ ಹಾಗಂತ ಕಮೆಂಟ್ ಹಾಕಿ. ಹ್ಮ್ ಹ್ಮ್ ಬ್ಯೂಟಿಫುಲ್ ವ್ಯೂ. ಅಣ್ಣವರು ಗಾಡಿ ನೋಡಿದ್ಮೇಲೆ ಹಾರ್ನ್ ಮಾಡ್ತಾರೆ. ಸಾವಿರಾರು ವಾಹನಗಳು ಆಗಮಿಸುವ ಈ ರಸ್ತೆಯಲ್ಲಿ ಸೊ ಎರಡೆರಡು ಮೂರ್ ಮೂರು ವಾಹನಗಳು ಸಂಚರಿಸಲು ಸಂಕಷ್ಟ. ಏಕೆಂದ್ರೆ ಇಲ್ಲೆಲ್ಲ ರಸ್ತೆ ಎಲ್ಲ ಕಿತ್ತೋಗಿದೆ. ನಮ್ಮ ಹಿತವನ್ನ ಬಯಸ್ತಕ್ಕಂತ ಕೆಲವರು ರೋಡ್ ಸರಿ ಇಲ್ಲ ಅನ್ಬಿಟ್ಟು ವಿಡಿಯೋ ಮಾಡುವಂತಾರೆ. ರೋಡ್ ಸರಿ ಇಲ್ಲ ಅಂತ ವಿಡಿಯೋ ಮಾಡಿದ್ರೆ ಸರ್ಕಾರಕ್ಕೆ ಮನವಿ ಕೊಡುವಂತಾರೆ. ಯಾಕೆ ನಿಮ್ಗೆ ಕೊಡಕ್ಕಾಗಲ್ವಾ? ಸೊ ನನಗೆ ಹೇಳ್ತೀರಲ್ಲಪ್ಪ, ಹಾ ನೀನ್ ಸುಮ್ನೆ ಹಿಂಗ್ ವಿಡಿಯೋ ಹಾಕಿದ್ರೆ ಏನು ಪ್ರಯೋಜನ ಇಲ್ಲ, ಹಾ ಮನವಿ ಕೊಡು ಅಂತ ಹೇಳ್ತಾರೆ. ಯಾಕೆ ನೀವು ಸಾರ್ವಜನಿಕರಲ್ವಾ, ನೀವು ವಿಡಿಯೋ ವಿಡಿಯೋ ನೋಡ್ಕೊಂಡು ಮನವಿ ಕೊಡ್ರಿ, ಆಗಲ್ವೇ? ಸೊ ಈ ತಿರುವುಗಳಲ್ಲಿ ಅಲ್ಲಲ್ಲೇ ಒಂದೊಂದು ಎರಡೆರಡು ಸೊ ಈ ತರ ಅಗಲವಾದ ರಸ್ತೆ ಇದೆ. ಅದನ್ನು ಹೊರತುಪಡಿಸಿದ್ರೆ ಮಾಮೂಲಿ ಈ ತರ ಗುಂಡಿಗಳು, ಈ ತರ ಕಿರಿದಾದ ರಸ್ತೆ, ಸಂಚಾರಕ್ಕೆ ಸಂಕಷ್ಟ. ಈ ಮರ ಯಾವಾಗ ಬೇಕಾದ್ರೂ ಬೀಳ್ಬೋದು. ಬಿದ್ಮೇಲೆ ಒಂದು ವಿಡಿಯೋ ಪ್ಲೇ ಮಾಡ್ತೀನಿ.
ನೋಡಿ, ಡ್ರೈವರ್ ಅಂದ್ರೆ ಹಿಂಗಿರ್ಬೇಕು. ಯಾಕಂದ್ರೆ ಒಂದು ತಿರುವುಗಳಲ್ಲಿ ವಾಹನಗಳು ಬರ್ಬೋದು ಅಂತಕ್ಕಂಥ ನಿಟ್ಟಿನಲ್ಲಿ ಒಂದು ಹಾರ್ನ್ ಮಾಡ್ತಾರೆ ನೋಡಿ, ಅವ್ರು ನಿಜವಾದ ಡ್ರೈವರ್ಗಳು. ಕೆಲವರು ಹಾರ್ನೇ ಮಾಡಲ್ಲ, ಸುಮ್ಮನೆ ಉಗ್ಸ್ಕೊಂಡು ಹೋಯ್ತಾರೆ. ಅದೇ ನೋಡಿ, ಇದೆಲ್ಲ ರಸ್ತೆ ಮಾಡಿದ್ರೆ ಎಷ್ಟು ಅನುಕೂಲ ಆಗುತ್ತೆ. ಹ್ಮ್ ಏನ್ ಮಾಡ್ದಪ್ಪ ನೋಡಿ, ಎಲ್ಲ ಕಿತ್ತೋಗಿದೆ. ಸೊ ನಿನ್ನೆ ಮೊನ್ನೆ ಮಳೆ ಬಂದ ಪರಿಣಾಮ ಈ ಬಂಡೆಗಳೆಲ್ಲ ಬಂದು ಕೆಳಗಡೆ ಬಿದ್ದಿದೆ. ಸೊ ಇವೆಲ್ಲ ಕೆಳಗಡೆ ಬಂದಿರೋದು, ಮೇಲಿಂದ ಕೆಳಗಡೆ ಬಂದು ಒದ್ಕೊಂಡು ನಿಂತಿದೆ. ಸೊ ಇಲ್ಲೆಲ್ಲ ಬಿದ್ದಿದೆ ನೋಡಿ, ಹಾ ಉದುರಿದೆ. ಸೊ ವೆರಿ ಡೇಂಜರಸ್ ಪ್ಲೇಸ್ ಇದು, ಏನು ಮಾಡೋಕ್ಕಾಗಲ್ಲ. ಹ್ಮ್ ಸೊ ಬಿಸಿಲು, ನಮ್ಮ ಪುಣ್ಯಕ್ಷೇತ್ರದಲ್ಲಿ ಬಿಸಿಲು ಬಹಳ ಚೆನ್ನಾಗಿ ಬಿಸಿಲು ಇದೆ. ಯಾಕಂದರೆ ಬೆಳೆ ಫೈನಲ್ ಸ್ಟೇಜಲ್ಲಿದೆ, ಈಗ ಬಿಸಿಲು ತುಂಬ ಅವಶ್ಯಕ. ಸೊ ಬಿಸಿಲು ಬೇಕು. ಕ್ಯಾಮ್ರಾ ಚೆನ್ನಾಗಿದೆಯಾ ದಯವಿಟ್ಟು ತಿಳಿಸಿ. ಸ್ಟೆಬಿಲೈಸೇಷನ್ ಚೆನ್ನಾಗಿದೆಯಾ? ಹಾಂ ನೋಡಿ ಎಷ್ಟು ಚೆನ್ನಾಗಿ ವಿಡಿಯೋ ಆಗ್ತಾ ಇದೆ. ಕ್ಯಾಮ್ರಾ ಚೆನ್ನಾಗಿದ್ರೆ ದಯವಿಟ್ಟು ತಿಳಿಸಿ, ಚೆನ್ನಾಗಿಲ್ಲ ಅಂದರೆ ದಯವಿಟ್ಟು ಯಾರು ಒಂದು ಕ್ಯಾಮ್ರಾ ಕೊಟ್ಟು ಸಹಕರಿಸಿ. ಏನೋ ಅದೇನು ಬಿಸ್ಕೆಟ್ ಕೆಟ್ಟೋಯ್ತಾ? ಕ್ಯಾಮ್ರಾ ಕೊಟ್ಟು ಸಹಕರಿಸಿ ಏನಕ್ಕೆ ಹಾಗನ್ಬೇಡಿ, ಸುಮ್ಮನೆ ತಮಾಷೆಗೆ ಹೇಳ್ದೆ. ಸೊ ಇಲ್ಲೂ ಅಷ್ಟೇ ಗುಡ್ಡೆ ಕುಸಿತ ಆಗಿತ್ತು. Beautiful view. ಏಳನೇ ತಿರುವು ಇದು. ಯಾರೋ ಒಬ್ರು ಕೇಳ್ತಾ ಇದ್ರು, ಏನಪ್ಪ ಯಾವಾಗ ನೋಡಿದ್ರು ರೋಡಲ್ಲೇ ವಿಡಿಯೋ ಮಾಡ್ತೀಯಲ್ಲ, ರೋಡ್ ಬಿಟ್ಟು ನಿನಗೇನು ಬೇರೆ ವಿಡಿಯೋ ಮಾಡೋಕ್ಕಾಗಲ್ವಾ ಅಂತ. ಏನ್ ಮಾಡೋದಪ್ಪ, ನಮ್ಗೆ ಆ ರೀತಿ ಹಿಂಸೆಗಳು ಕೊಡ್ತಾರೆ. ಬೇರೆ ಕಂಟೆಂಟ್ ಏನಾದ್ರು ಮಾಡೋಣ ಅಂದ್ರೆ ಆ ಎಲ್ಲೋದ್ರೂ ಅಬ್ಜೆಕ್ಷನ್ ಆಗ್ತಾರೆ. ಅರ್ಥ ಆಯ್ತಾ? ಏನೇ ಮಾಡಿದ್ರು ಅದ್ಯಾತಕ್ ಮಾಡಿದ್ರಿ, ಇದ್ ಯಾತಕ್ ಮಾಡಿದ್ರಿ, ಅಲ್ಲಿ ಯಾತಕ್ ಮಾಡಿದ್ರಿ, ಈ ರೀತಿ ಹೇಳ್ತಾರೆ. ಸೊ ಈ ರೀತಿ ಆಗಿರೋದ್ರಿಂದ ಬಿಟ್ಟಿಯಾಗಿ ಸಿಗ್ತಕ್ಕಂಥದ್ದು ನನ್ಗೆ ರೋಡ್ ಒಂದೇ. ಸೊ ರೋಡಾರು ಡೆವಲಪ್ಮೆಂಟ್ ಆಗ್ಲಿ ಅಂದ್ಬಿಟ್ಟು ಈ ರೋಡ್ ವಿಡಿಯೋನೇ ಹಾಕ್ತಾ ಇರ್ತೀನಿ. ಏನು ಮಾಡೋಕ್ಕಾಗಲ್ಲ, ಕಂಟೆಂಟ್ ಇಲ್ಲ ನಮ್ಗೆ. ಏನ್ ಮಾಡೋದು ಅಲ್ವರಾ, ನನಗೇನು ಕಂಟೆಂಟೇ ಸಿಕ್ಕಲ್ಲ. ಆದ್ದರಿಂದ ಹೇಗಿದ್ರು ರೋಡಲ್ಲಿ ಹೋಗ್ತಾ ಇರ್ತೀನಿ, ಒಂದು ವಿಡಿಯೋ ಹಂಗೆ ಕ್ಲಿಕ್ ಮಾಡ್ಕೊಂಡ್ಬಿಡ್ತೀನಿ ಅಷ್ಟೇ, ಇನ್ನೇನು ಮಾಡಲ್ಲ.
Super cutting. ಈ ಮರ ತುಂಬ ಚೆನ್ನಾಗಿತ್ತು ಕಣ್ರಿ. ಹಾಂ, ಪಾಪ ಯಾಕೋ ಇದಕ್ಕೆ ಆಯುಸ್ ಮುಗೀತೇನೋ, ಮುರಿದು ಬಿದ್ದೋಯ್ತು. ತುಂಬ ಚೆನ್ನಾಗಿತ್ತು ಮರ. ನನ್ನ ಹಿಂದಿನ ವಿಡಿಯೋಗಳು ನೋಡಿ, ಈ ಮರವನ್ನು ಗುರುತಿಸಿದ್ದೀನಿ. ಒಳ್ಳೆ ವ್ಯೂ ಸಿಗ್ತಾಯಿತ್ತು ಇಲ್ಲಿ.